बोलो भारत माता की, भारत माता की। National salute, salute.
ಹಾಗೂ ಎಲ್ಲ ಪದಾಧಿಕಾರಿಗಳೇ, ಮಂಜೂರವರೇ, ಮಹಿಳಾ ಅಧ್ಯಕ್ಷ ನಾಗರತ್ನರವರೇ, ಎಲ್ಲ ಬಂಧುಗಳೇ, ನಾನು ನಿನ್ನೆ ನಳಿನ್ ಕುಮಾರ್ ಕಟೀಲ್ ಅವರ ಜೊತೆಯಲ್ಲಿ ಬೆಳಗಾವಿಯ ಬೈಲಹೊಂಗಲದಲ್ಲಿದ್ದೆ. ಅಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ಸಮಾಧಿಯನ್ನ ನನ್ನ ಜೀವಮಾನದಲ್ಲಿ ಇಷ್ಟು ವರ್ಷಕ್ಕೆ ಮೊದಲನೇ ಸರಿ ಹೋಗಿ ದರ್ಶನ ಮಾಡಿದೆ. ನನಗೆ ಏನೋ ಆನಂದ ಆಯಿತು. ಬಹುಶಃ ನಾನು ಶಾಸಕನಾಗಿದ್ದಾಗ ಬೆಳಗಾವಿ ಅಧಿವೇಶನಕ್ಕೆ ಹೋದಾಗೆಲ್ಲ ತಪ್ಪದೇನೆ ಸಂಗೊಳ್ಳಿ ರಾಯಣ್ಣ ನೇಣು ಹಾಕಿದ್ದ ಜಾಗಕ್ಕೆ ಹೋಗ್ತಾ ಇದ್ದೆ. ಕಿತ್ತೂರಾಣಿ ಚೆನ್ನಮ್ಮನ ಅರಮನೆಯನ್ನ ದರ್ಶನ ಮಾಡ್ತಾ ಇದ್ದೆ. ಆದ್ರೆ ಸಮಾಧಿಯನ್ನ ನಾನು ಯಾವತ್ತೂ ನೋಡಿರ್ಲಿಲ್ಲ. ಅಲ್ಲಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮ, ಅಮಟೂರು ಬಾಳಪ್ಪ ಇಬ್ರು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದಂತಹ ಮಹಾ ನೇತಾರರು ಜನಿಸಿದಂತಹ ಬೈಲಹೊಂಗಲ ನಿನ್ನೆ ನನಗೆ ದರ್ಶನ ಆಯಿತು. ಬಂಧುಗಳೇ, ಇಷ್ಟೇ ಎಪ್ಪತ್ತ ಒಂಬತ್ತು ವರ್ಷಗಳಾಯ್ತು ಸ್ವತಂತ್ರ ಬಂದು. ಜಯರಾಮಣ್ಣರವರೇ, ವೆಂಕಟೇಶ್ ಮೂರ್ತಿಗಳೇ, ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಸಹ ನಾವು ಒಂದ್ಸರಿ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾಗತ್ತೆ. ನಾವು ಯಾವ್ಯಾವ ಕ್ಷೇತ್ರಗಳಲ್ಲಿ ಏನೇನ್ ಸಾಧನೆ ಮಾಡ್ದೋ, ನಮ್ಮ ಹಿರಿಯರ ಕನಸು ಏನಾಗಿತ್ತು, ಸ್ವತಂತ್ರ ಗಳಿಸೋಕೋಸ್ ಬ್ರಿಟಿಷರಿಂದ ಯಾಕೆ ತಗೊಂಡು ಸ್ವಯಂ ಆಡಳಿತ ಮಾಡ್ದು ಅಂತೇಳಿ. ಈಗಷ್ಟೇ ಗೋಪಾಲಯ್ಯನವ್ರು ಹೇಳಿದ್ರು, ಶಿಕ್ಷಣ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದಲ್ಲಿ ವಿಧಾನಸಭೆ ಅಧಿವೇಶನದಲ್ಲಿ ಮಾತನಾಡಿದೆ ಅಂತೇಳಿ ಬಹಳ ಸಂತೋಷ. ಅವರಿಗೆ ಅಭಿನಂದನೆಗಳನ್ನ ಹೇಳಿಕ್ಕೆ ನಾನು ಬಯಸ್ತೇನೆ. ನಾನು ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಕನಕಪುರದ ಬಿಇಒ ಮತ್ತೆ ಕೆಲವು ಪದಾಧಿಕಾರಿಗಳು ಟೀಚರ್ಸ್ ಡೇಗೆ ಇನ್ವೈಟ್ ಮಾಡಕ್ ಬಂದಿದ್ರು. ನಾನು ಕೇಳಿದೆ, ಎಷ್ಟು ಮಕ್ಳಿದ್ದಾರೆ ನಿಮ್ಮ ಶಾಲೆಗಳಲ್ಲಿ, ಎಷ್ಟು ಮಾಡೆಲ್ ಶಾಲೆಗಳು ಮಾಡಿದ್ದೀರಾ, ಏನೇನ್ ಮಾಡಿದ್ದೀರಾ ಅಂತ ಕೇಳಿದಾಗ ಬಹುಶಃ ಹೇಳ್ತೇನೆ, ಇದಕ್ಕೆ ಇಚ್ಛಾಶಕ್ತಿ ಇದ್ರೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ನಾನಿವತ್ತು ಮುಖಸ್ತುತಿ ಮಾಡ್ಕೊಳ್ತಾ ಇಲ್ಲ. ನಾನು ಏನ್ ಕನ್ಸನ್ನ ಕಂಡಿದ್ದೆ ನಮ್ಮ ಕ್ಷೇತ್ರಗಳಲ್ಲಿ, ಅದು ರಾಜಾಜಿನಗರ ಇರ್ಬೋದು, ಮಹಾಲಕ್ಷ್ಮಿ ಕ್ಷೇತ್ರ ಇರ್ಬೋದು, ಎರಡು ಕಡೆ ಶಿಕ್ಷಣ ಕಾರ್ಯಪಡೆಯನ್ನ ಮಾಡಿ ಟೀಚಿಂಗ್ ಟೆಕ್ನಿಕ್, ಲರ್ನಿಂಗ್ ಟೆಕ್ನಿಕ್ ಮತ್ತು ಮೂಲಭೂತ ಸೌಕರ್ಯಗಳನ್ನು ಅಪ್ಗ್ರೇಡ್ ಮಾಡಬೇಕು ಅಂತದನ್ನ ಅದನ್ನ ಗೋಪಾಲಯ್ಯನವ್ರು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೇನೆ.
ಈಗಷ್ಟೇ ಕೃಷ್ಣನಗರ ಹತ್ರ ಬರ್ಬೇಕಾಗಿತ್ತು, ಪುಟ್ಟಸ್ವಾಮಿಗೆ ಫೋನ್ ಮಾಡಿದೆ, ಇನ್ನೇನು ಮುಗೀತಾ ಬಂತು ಪ್ರೋಗ್ರಾಮ್ ಅಂತ ಹೇಳಿದ್ರು. ಅಲ್ಲೇನೆ ಕಿಟ್ಟಿ ಎಲ್ಲ ಅಲ್ಲೊಂದು ಧ್ವಜಾರೋಹಣ ಮಾಡ್ತಾ ಇದ್ರು, ಅಲ್ಲಿ ಹೋಗಿ ಬಂದೆ. ಒಂದು ಅವತ್ ದಿವಸ ಇವತ್ತು ಏಕೆ ಒಂದು ಶಾಲೆ ಒಂದೊಂದು ಕ್ಷೇತ್ರಗಳಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಡ್ಬೇಕು ಅನ್ನೋದಾದ್ರೆ, ಎಂ ಎಸ್ ಕೃಷ್ಣನ್ ಅವರು ಅವತ್ತು ಈ ಕ್ಷೇತ್ರದ ಶಾಸಕರಾಗಿದ್ರು, ನಾನೊಬ್ಬ ಕಾರ್ಯಕರ್ತನಾಗಿದ್ದೆ. ಅವತ್ತು ಜಾಗ ಬಿಟ್ರು ಕೃಷ್ಣನಗರದಲ್ಲಿ. ಇವತ್ತು ಅವತ್ತೊಬ್ಬ ಗಂಗಯ್ಯ ಅಂತ ಹೇಳಿ, ಅಣ್ಣ ಏನಾದ್ರು ಬಿಡಿ ಒಂದು ಹೈಸ್ಕೂಲ್ ಮಾಡಿ ಅಂತ ಹೇಳಿದ್ರು. ನಮ್ಗೆ ಹೈಸ್ಕೂಲ್ ಜೊತೆ ಪಿ ಯು ಸಿನೂ ಮಾಡ್ಬೇಕು ಅಂತ ಇತ್ತು. ಆದ್ರೆ ಎಂಟು ಹೈಸ್ಕೂಲ್ ಅನ್ನ ಇಡೀ ರಾಜಾಜಿನಗರ ಕ್ಷೇತ್ರಕ್ಕೆ ತಂದೆ, ಪಿ ಯು ಸಿ ಕಾಲೇಜ್ ತರಕ್ಕಾಗ್ಲಿಲ್ಲ. ಇವತ್ತು ಒಳ್ಳೆ ಸುದ್ದಿ ಕೊಟ್ಟಿದ್ದಾರೆ, ಪಿ ಯು ಸಿ ಕಾಲೇಜ್ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅನ್ನೋದು ಬಹಳ ಸಂತೋಷ. ಯಾಕಂದ್ರೆ ಶಿವನಹಳ್ಳಿಯಲ್ಲಿ ಮಾಡ್ದು, ನಮ್ಮ ಬಹಳಷ್ಟು ಕಡೆ ಡಿಗ್ರಿ ಕಾಲೇಜ್ ಮಾಡಿದ್ರು. ರಾಜಾಜಿನಗರ ಕ್ಷೇತ್ರ ಡಿವೈಡ್ ಆದ್ಮೇಲೆ ಇಲ್ಲಿ ಬಿಲ್ಡಿಂಗ್ ಮತ್ತು ಜಿ ಡಿ ನಾಯ್ಡು ಹಾಲ್ ಹತ್ರ, ಆದ್ರೆ ಆಫೀಸ್ ಅಲ್ಲೇ ಉಳಿದ್ಬಿಡ್ತು. ಅದೊಂದು ರಾಟಿಫೈ ಆಗ್ಬೇಕು, ಅದ್ರ ಬಗ್ಗೆ ಅವ್ರು ಹೋರಾಟ ಹೋರಾಟ ಮಾಡ್ತಾರೆ. ನಾನು ಅವ್ರ ಜೊತೆ ಸೇರಿ ಡಿಗ್ರಿ ಕಾಲೇಜ್ ಒಂದನೇ ಕ್ಲಾಸಿಂದ ಡಿಗ್ರಿವರೆಗೂ ಯಾವುದೇ ಡೊನೇಷನ್ ಇಲ್ದೇನೆ ಮಕ್ಕಳಿಗೆ ಉತ್ಕೃಷ್ಟ ಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮ ಆದ್ಯತೆ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಿ ಬಯಸ್ತೇನೆ. ಬಂಧುಗಳೇ, ಇಷ್ಟೇ ಆಹಾರದ ಬಗ್ಗೆನೂ ಮಾತನಾಡಿದ್ದಾರೆ, ಬಹಳ ಖುಷಿ ಆಯ್ತು. ಕೋವಿಡ್ ಸಂದರ್ಭದಲ್ಲಿ ಗುಲ್ಬರ್ಗದ ನೌಕರರು ಇಲ್ಲಿದ್ರೆ, ಕಟ್ಟಡ ಕಾರ್ಮಿಕರಿಂದ ಇಲ್ಲಿ ರೇಷನ್ ತಗೋಬೋದಾಗಿತ್ತು, ಅವರು ಸಚಿವರಾಗಿದ್ರು. ಆದ್ರೆ ಇವತ್ತಿಲ್ಲ ಅಂದ್ರೆ ಏನ್ ಕೊರತೆ ಇದೆ? ಎಲ್ಲ ಒಂದ್ ಕಡೆ ಆಡಳಿತದಲ್ಲಿ ಈ ಒಂದು ಇಚ್ಛಾಶಕ್ತಿಯ ಕೊರತೆ ಅಥವಾ ದೂರದೃಷ್ಟಿಯ ಕೊರತೆ ಇದೆ ಅಂತಕ್ಕಂಥ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮುನಿಯಪ್ಪನವರು ಇವತ್ತು ಕೇಂದ್ರ ಸಚಿವರಾಗಿದ್ದಂಥವ್ರು, ಆಹಾರ ಮತ್ತು ನಾಗರಿಕ ಸಚಿವ ಸಚಿವರಾಗಿದ್ದಾರೆ. ಅವ್ರಿಗೆ ಇವತ್ತು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ನಾನು ಅಭಿನಂದನೆ ಹೇಳ್ತೇನೆ. ಒಟ್ಟಾರೆಯಾಗಿ ನಾವು ಇಡೀ ಬೆಂಗಳೂರು ನಗರ ಅಲ್ಲ, ಇಡೀ ರಾಜ್ಯವನ್ನ ಇವತ್ತು ಸುಸ್ಥಿತಿಗೆ ತೆಗೆದುಕೊಳ್ಳುವ ದಿಕ್ಕಿನಲ್ಲಿ ಎಚ್ಚರಿಕೆ ಗಂಟೆಯನ್ನ ಪ್ರತಿಪಕ್ಷದ ಒಬ್ಬ ಸದಸ್ಯರಾಗಿ ಗೋಪಾಲಯ್ಯನವರು ಮಾಡಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಗಳನ್ನ ಹೇಳಿಕ್ ಬಯಸ್ತೇನೆ. ಆಡಳಿತ ಪಕ್ಷ ಎಷ್ಟು ಮುಖ್ಯನೋ ಆಗಾಗ್ಗೆ ಚಡಿ ಏಟನ್ನ ಹೊಡೆಯತಕ್ಕಂಥದ್ದು ವಿರೋಧ ಪಕ್ಷದವ್ರದ್ದು ಅಷ್ಟೇ ಮುಖ್ಯ ಆಗುತ್ತೆ ಅಂತ ಹೇಳ್ತಾ, ಒಟ್ಟಾರೆ ಎಪ್ಪತ್ತೊಂಬತ್ತು ವರ್ಷಗಳ ಸ್ವಾತಂತ್ರ್ಯ ನಂತರ ನಾವು ಇವತ್ತು ಎಂಬ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯಕ್ಕೆ ಕೈ ಹಾಕ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತಾ, ನಾವು ನೀವೆಲ್ಲ ಸೇರಿ ಸ್ವತಂತ್ರ ಸಂಗ್ರಾಮದಲ್ಲಂತೂ ಭಾಗವಹಿಸ್ಲಿಕ್ಕೆ ನಮ್ಗೆ ಆಗ್ಲಿಲ್ಲ, ನಾವು ಹುಟ್ಟಿರ್ಲಿಲ್ಲ. ಆದ್ರೆ ಸ್ವತಂತ್ರ ನಂತರ ಹುಟ್ಟಿದ್ದೇವೆ. ಸ್ವತಂತ್ರ ಉಳಿಸ್ಕೊಳ್ಳೋಣ. ದೇಶ ಇದ್ರೆ ನಾವು ಇವತ್ತು ನೆಚ್ಚಿನ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿಗಳಿದ್ದಾರೆ, ಅವ್ರ ನೇತೃತ್ವದಲ್ಲಿ ದೇಶವನ್ನ ಸದೃಢ ದಿಕ್ಕಿನಲ್ಲಿ ಕೊಂಡೊಯ್ಯೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಸ್ವತಂತ್ರ ಹಬ್ಬದ ಶುಭಾಶಯಗಳು ಕೋರಿ ನನ್ನ ಮಾತು ವಿರಾಮ ಕೊಡ್ತೇನೆ. ಬೋಲೋ ಭಾರತ್ ಮಾತಾ ಕಿ.